ಹಾಯ್ ಕಿಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಕಲಿಯೋದ್ರ ಮೂಲಕ ಕನ್ನಡ ಓದೋದು ಹಾಗೆ ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಈ Katina padagalu ವಿಡಿಯೋಗಳು ತುಂಬ ವ್ಯೂಸ್ ಬರ್ತಿದೆ, ಹಾಗೆ ಲೈಕ್ಸ್ ಕೂಡ ಕೊಡ್ತಿದ್ದೀರಾ, ತುಂಬ thanks. ಮೊದಲನೇದಾಗಿ ಇವಾಗ ಕುವೆಂಪು ಬರೆಯೋದು ಹೇಗೆ ಅಂತ ನೋಡೋಣ. ಕಾ ಬರೆದು ಕೊಂಬು ಕೊಡಬೇಕು. ಕಾ ಕೊಂಬು ಕು, ವೇ ಅನುಸ್ವಾರ, ಪಾ ಬರೆದು ಪಾಗೆ ಕೊಂಬು ಕೊಡಬೇಕು, ಕುವೆಂಪು. ನೆಕ್ಸ್ಟ್ ಎರಡನೇದು ಬೀಸೋ ಕಲ್ಲು. ಬಾಗುಡಿಸು ಬಿ, ಅದಕ್ಕೆ ದೀರ್ಘ, ಪುನಃ ಸೋ, ಅದಕ್ಕೆ ಮತ್ತೆ ದೀರ್ಘ, ಎರಡು ಎಳೆದು ಹೇಳಿರೋದ್ರಿಂದ ದೀರ್ಘ ಕೊಡಬೇಕು. ನೆಕ್ಸ್ಟ್ ಕಲ್ಲು, ಕಾ ಲಾ ಕೊಂಬು ಲು, ಲಾ ಒತ್ತಕ್ಷರ. ಒತ್ತಿ ಹೇಳಿದ್ವಿ ಬೀಸೋ ಕಲ್ಲು ಅಂತ, ಹಾಗಾಗಿ ಲಾ ಒತ್ತಕ್ಷರ ಕೊಡಬೇಕು. ಮೂರನೇದು ಅಭಿಮನ್ಯು. ಆ ಭಿ ಪುಲ್ಲಿ ಕೊಡ್ಬೇಕು, ಮಹಾಪ್ರಾಣ ಭಿ, ಮನ್ಯು ಮಾ, ನಾಕೊಂಬು ನು, ಹಾಗೆ ಯಾವತ್ತಕ್ಷರ ಬರೆದ್ರೆ ಅಭಿಮನ್ಯು ಆಯಿತು. ಅರ್ಥ ಆಗ್ತಿದೆ ಅಲ್ಲ? ನೆಕ್ಸ್ಟ್ ನಾಲ್ಕನೇದು ಸರ್ವಜ್ಞ. ಸ ವಾ ಬರಿಬೇಕು, ಅರ್ಕಾವತ್ನ ಅಕ್ಷರ ಆದ್ಮೇಲೆ ಬರಿಬೇಕು, ಮತ್ತೆ ಜ್ಞ, ಸರ್ವಜ್ಞ. ನೆಕ್ಸ್ಟ್ ಐದನೇದು ಪ್ರವಾಸ. ಪಾ ಬರೆದು ರಾ ಒತ್ತಕ್ಷರ ಬರೆದ್ರೆ ಪ್ರ ಆಗುತ್ತೆ, ವಾ ಸ ಪ್ರವಾಸ. ನೆಕ್ಸ್ಟ್ ಆರನೇದು ಹುತಾತ್ಮ. ಹಾ ಹಾಗೆ ಕೊಂಬು ಕೊಟ್ಟರೆ ಹೂ ಆಗುತ್ತೆ, ತಾ ಮತ್ತೆ ತಾ ಬರೆದು ಮಾ ಒತ್ತಕ್ಷರ ಹುತಾತ್ಮ. ಇದಕ್ಕೆ ಹೂ ಬರೆಯೋ ಹಾಗಿಲ್ಲ, ಹೂ ಜಾಗದಲ್ಲಿ ಹೂ ಬರೆಯೋ ಹಾಗಿಲ್ಲ, ಅದು ತಪ್ಪಾಗುತ್ತೆ. ನೆಕ್ಸ್ಟ್ ಅಭಿವೃದ್ಧಿ. ಏಳನೇದು ಅಭಿವೃದ್ಧಿ. ಆ ಭಿ ಮಹಾಪ್ರಾಣ ಭಿ ಬರಿಬೇಕು, ವಾ ಬರೆದು ಒಟ್ಟು ಸುಳ್ಳಿ, ಹಾಗೆ ದಿ ಬರೆದು ಒತ್ತಿ ಹೇಳಿರೋದ್ರಿಂದ ಒತ್ತಕ್ಷರನ ಬರಿಬೇಕಾಗುತ್ತೆ, ಧ ಒತ್ತಕ್ಷರ, ಅಭಿವೃದ್ಧಿ. ನೆಕ್ಸ್ಟ್ ಎಂಟನೇದು ಸ್ಪರ್ಧೆ. ಸ ಸ್ಪಾ, ಸೊ ಪಾ ಒತ್ತಕ್ಷರ, ಸ್ಪರ್ಧೆ, ಧೇ ಬರೆದು ಅರ್ಕಾವತ್ತು, ಇದು ಕೂಡ ಮಹಾಪ್ರಾಣ. ನೆಕ್ಸ್ಟ್ ಒಂಬತ್ತನೇದು ಧನ್ಯವಾದ. ಧ ನಾ ಬರೆದು ಯಾವ ಒತ್ತಕ್ಷರ, ವಾ ದ, ಧನ್ಯವಾದ. ನೆಕ್ಸ್ಟ್ ರಾಷ್ಟ್ರಪತಿ. ರಾ ಶ ಬರೆದು ಅದಕ್ಕೆ ಟಾ ಒತ್ತಕ್ಷರ ರಾ ಒತ್ತಕ್ಷರ ಕೊಟ್ಟರೆ ರಾಷ್ಟ್ರ ಆಗುತ್ತೆ. ನೆಕ್ಸ್ಟ್ ಪಾ ಬರೆದು ತಾಗುಡಿಸು ತಿ ಬರೆದ್ರೆ ರಾಷ್ಟ್ರಪತಿ. ನೆಕ್ಸ್ಟ್ ಹನ್ನೊಂದನೇದು ಅಚ್ಚುಮೆಚ್ಚು. ಆ ಚಾಕೊಂಬು ಚು, ಅಚ್ಚು ಒತ್ತಿ ಹೇಳಿದ್ದೀವಿ, ಹಾಗಾಗಿ ಚ ಒತ್ತಕ್ಷರ, ಮೇ ಮತ್ತೆ ಚಾಕೊಂಬು ಚು ಮತ್ತೆ ಚ ಒತ್ತಕ್ಷರ, ಅಚ್ಚು ಮೆಚ್ಚು. ನೆಕ್ಸ್ಟ್ ಹನ್ನೆರಡನೇದು ಸಹಬಾಳ್ವೆ. ಸ ಹ ಬಾ ಳ್ವೆ, ಳೆ ಬರೆದು ವಾ ಒತ್ತಕ್ಷರ, ಸಹ ಬಾಳ್ವೆ. ನೆಕ್ಸ್ಟ್ ಹದಿಮೂರನೇದು ತ್ರಿವರ್ಣ ಧ್ವಜ. ತಿ ಬರೆದು ರಾವತ್ತಕ್ಷರ, ವಾ ನಾ ಬರೆದು ಅರ್ಕಾವತ್ತು, ಧ ಬರೆದು ವಾ ಒತ್ತಕ್ಷರ ಬರಿಬೇಕು ಮತ್ತು ಝ, ತ್ರಿವರ್ಣ ಧ್ವಜ. ನೆಕ್ಸ್ಟ್ ಹದಿನಾಲ್ಕನೇದು ಪ್ರೇಕ್ಷಕರು. ಪೇ ಬರೆದು ರಾ ಒತ್ತಕ್ಷರ, ಹಾಗೆ ದೀರ್ಘ ಕೊಡಬೇಕು. ನೆಕ್ಸ್ಟ್ ಕ್ಷ ಕ ರ ಕೊಂಬು ರು. ನೀವು ಕಾಗುಣಿತನ ಚೆನ್ನಾಗಿ ಕಲ್ತಿದ್ರೆ ಈಗ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ, ಹಾಗೆ ಓದೋದು ಕೂಡ ಈಸಿ ಆಗುತ್ತೆ. ಹಾಗಾಗಿ ಕಾಗುಣಿತನ ನೀವು ಚೆನ್ನಾಗಿ ಕಲಿಬೇಕು. ನೆಕ್ಸ್ಟ್ ಹದಿನೈದನೇದು ವಿಶೇಷ. ವಿ ಶೇ ಬರೆದು ದೀರ್ಘ ಮತ್ತು ಶ, ವಿಶೇಷ. ಅರ್ಥ ಆಯ್ತಲ್ವಾ? ಇವತ್ತು ಎಷ್ಟೆಲ್ಲ ಪದಗಳು ಕಲ್ತ್ವಿ ನಾವು? ಕುವೆಂಪು, ಬೀಸೋಕಲ್ಲು, ಅಭಿಮನ್ಯು, ಸರ್ವಜ್ಞ, ಪ್ರವಾಸ, ಹುತಾತ್ಮ, ಅಭಿವೃದ್ಧಿ, ಸ್ಪರ್ಧೆ, ಧನ್ಯವಾದ, ರಾಷ್ಟ್ರಪತಿ, ಅಚ್ಚುಮೆಚ್ಚು, ಸಹಬಾಳ್ವೆ, ತ್ರಿವರ್ಣಧ್ವಜ, ಪ್ರೇಕ್ಷಕರು, ವಿಶೇಷ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ಥರ ವ್ಯೂಸ್ ಬರ್ತಾ ಇರಲಿ ಅಂತ ಕೇಳ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.